ಬಹುನಿರೀಕ್ಷಿತ ದಾಯ್ಜಿವರ್ಲ್ಡ್ ಸ್ವರಸಾಗರ ಅಂತಿಮ ಹಂತದ ವಿಜೇತರ ಟ್ರೋಫಿಯನ್ನ Udupi ಯ ಸೈಂಟ್ ಮೇರೀಸ್ ಇಂಗ್ಲಿಷ್ ಮಾಧ್ಯಮ ಶಾಲಾ ಸಭಾಂಗಣದಲ್ಲಿ ಅನಾವರಣಗೊಳಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಕ್ರೆಡೈ Udupi ಯ ಅಧ್ಯಕ್ಷ ಮತ್ತು ಕೀರ್ತಿ ಕನ್ಸ್ಟ್ರಕ್ಷನ್ನ ವ್ಯವಸ್ಥಾಪಕ ನಿರ್ದೇಶಕ ಸುಧೀರ್ ಶೆಟ್ಟಿ, ಸಂಗೀತ ಗುರುಗಳಾದ ಯಶವಂತ್ ಎಂಜಿ, daijiworld Udupi ಸ್ಟುಡಿಯೋ ಮತ್ತು ಕಿಶು ಎಂಟರ್ಪ್ರೈಸಸ್ನ ವ್ಯವಸ್ಥಾಪಕ ನಿರ್ದೇಶಕ ಕಿಶೋರ್ ಗೊಂಸಾಲಿಸ್ ಸೇರಿದಂತೆ ಗಣ್ಯರೆಲ್ಲರೂ ಸೇರಿ ಟ್ರೋಫಿಯನ್ನ ಸಾಂಕೇತಿಕವಾಗಿ ಅನಾವರಣಗೊಳಿಸಿದ್ರು. ವಿಜೇತರ ಟ್ರೋಫಿಯನ್ನ ಅನಾವರಣಗೊಳಿಸಿ ಮಾತನಾಡಿದ ಸುಧೀರ್ ಶೆಟ್ಟಿ, ಅಂತಿಮ ಸುತ್ತಿಗೆ ಬಂದಿರುವ ಎಲ್ಲಾ ಗಾಯಕ ಸ್ಪರ್ಧಿಗಳಿಗೆ ಜಯವಾಗಲಿ, ಮುಂದಿನ ದಿನಗಳಲ್ಲಿ ನೀವು ಉತ್ತಮ ಹಾಡುಗಾರರಾಗಿ ಮತ್ತು ಸಂಗೀತದ ಮೇಲಿನ ಆಸಕ್ತಿ ಹೆಚ್ಚಾಗಲಿ ಎಂದು ಶುಭ ಹಾರೈಸಿದ್ರು. ಸಂಗೀತ ಗುರುಗಳಾದ ಯಶವಂತ್ ಮಾತನಾಡಿ, ನಿಮ್ಮ ಸಂಗೀತ ಭವಿಷ್ಯವನ್ನ ರೂಪಿಸಲು daijiworld Udupi ಸ್ಟುಡಿಯೋ ಮತ್ತು ಕಿಶು ಎಂಟರ್ಪ್ರೈಸಸ್ನ ವ್ಯವಸ್ಥಾಪಕ ನಿರ್ದೇಶಕ ಕಿಶೋರ್ ಗೊಂಸಾಲೆಸ್ ಅವರು ದಾಯ್ಜಿವರ್ಲ್ಡ್ ಸ್ವರಸಾಗರ ಈ ವೇದಿಕೆಯನ್ನ ರಚಿಸಿದ್ದಾರೆ. ಸುಮಾರು ಹದಿನೈದು ತಿಂಗಳ ನಮ್ಮ ಸ್ವರಸಾಗರ ಸೀಸನ್ ಪ್ರಯಾಣವು ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮದೊಂದಿಗೆ ಕೊನೆಗೊಳ್ತಾ ಇದೆ. ಎಲ್ಲಾ ಸ್ಪರ್ಧಾಳುಗಳು ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಳ್ಳಲು ಕಾತುರತೆಯಲ್ಲಿದ್ದಾರೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರೋತ್ಸಾಹಿಸಿದ್ರು. ಅನಾವರಣ ಸಮಾರಂಭದಲ್ಲಿ ಏಳು ಸ್ಪರ್ಧಿಗಳಿದ್ದು ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ನೀಡಿತು. ದಾಯ್ಜಿವರ್ಲ್ಡ್ ಸ್ವರಸಾಗರದ ನಿರೂಪಕ ಅಲ್ವಿನ್ ಅಂದ್ರದಿಯವರು ಕಾರ್ಯಕ್ರಮದ ನಿರೂಪಣೆ ನಿರ್ವಹಿಸಿದ್ರು. daijiworld Udupi ಸ್ಟುಡಿಯೋ ಮತ್ತು ಕಿಶು ಎಂಟರ್ಪ್ರೈಸಸ್ನ ವ್ಯವಸ್ಥಾಪಕ ನಿರ್ದೇಶಕ ಕಿಶೋರ್ ಗೊನ್ಸಾಲೆಸ್, daijiworld Udupi ಸ್ಟುಡಿಯೋದ ವ್ಯವಸ್ಥಾಪಕ ಕೆವಿನ್ ರಾಡ್ರಿಗಸ್, ಸಿಬ್ಬಂದಿ ವರ್ಗದವರು, ಅತಿಥಿ ಗಣ್ಯರು, ಅಂತಿಮ ಸ್ಪರ್ಧೆಯ ಗಾಯಕರು ಮತ್ತು ಇತರರು ಉಪಸ್ಥಿತರಿದ್ದರು. daijiworld ಸ್ವರಸಾಗರ ಗ್ರ್ಯಾಂಡ್ ಫಿನಾಲೆ ನವೆಂಬರ್ ಒಂಬತ್ತರಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಸೈಂಟ್ ಮೇರೀಸ್ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಸಭಾಂಗಣದಲ್ಲಿ ನಡೆಯಲಿದ್ದು, Udupi ಯ ತನಿಷ್ಕ್ ಜ್ಯುವೆಲರಿಯ ಪ್ರಾಯೋಜಿಸಿದ ಸಾರ್ವಜನಿಕ ಆಯ್ಕೆಯ ಗಾಯಕ ಪ್ರಶಸ್ತಿಯನ್ನ ಗೆಲ್ಲಲು ಆನ್ಲೈನ್ ಮತದಾನದ ಮೂಲಕ ತಮ್ಮ ನೆಚ್ಚಿನ ಗಾಯಕರಿಗೆ ಮತ ಚಲಾಯಿಸಬಹುದು. ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಪ್ರಸ್ತುತಪಡಿಸ್ತಾ ಇದ್ದು, Abharana jewellers, family fashion, Pinky fashion ಮತ್ತು ರಾಡ್ರಿಗಸ್ ಕ್ಯಾಟರರ್ಸ್ ಸಾಸ್ತಾನ ಸಹ ಪ್ರಾಯೋಜಕರಾಗಿದ್ದಾರೆ.
ಸಾಕ್ಷಿಯಲ್ಲಿ ಅಭಿನಂದಿಸುತ್ತ ವಿನಂತಿಸ್ತಾ ಇದ್ದೇನೆ. ಟ್ರೋಫಿಗಳ ಅನಾವರಣ ಕಾರ್ಯಕ್ರಮ ಸುಧೀರ್ ಶೆಟ್ಟಿ ಕ್ರೆಡಾಯ್ ಅಧ್ಯಕ್ಷರು. ಒಂದು ಸುಂದರವಾದ ಟ್ರೋಫಿ ದಾಯ್ಜಿವರ್ಲ್ಡ್ ಸ್ವರಸಾಗರದ ವಿಜೇತರು ಇದನ್ನು ಪಡ್ಕೊಳ್ಳಿದ್ದಾರೆ.
ಈ ದಾಯ್ಜಿವರ್ಲ್ಡ್ ಸ್ವರಸಾಗರ ಎನ್ನುವ ಕಾರ್ಯಕ್ರಮ ಕಳೆದ ಒಂದೂವರೆ ವರ್ಷದಿಂದ ನಮ್ಮ ದಾಯ್ಜಿವರ್ಲ್ಡ್ ಟಿವಿಯಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇತ್ತು. ಬಹುಶಃ ಇನ್ನೂರಕ್ಕೂ ಹೆಚ್ಚು ಮಂದಿ ಸ್ಪರ್ಧಿಗಳು ಈ ಒಂದು ಸ್ಪರ್ಧೆಗೆ ಆಗಮಿಸಿ ಹಂತ ಹಂತವಾಗಿ ಅವರ ಪರೀಕ್ಷೆಗಳನ್ನು ಮಾಡುತ್ತಾ ಮಾಡುತ್ತಾ ಇದೀಗ ಕೇವಲ ಏಳು ಮಂದಿ ಫೈನಲ್ ಸ್ಪರ್ಧೆಯಲ್ಲಿ ಉಳಿದಿದ್ದಾರೆ. ಫೈನಲ್ ಸ್ಪರ್ಧೆ ಒಂಬತ್ತನೇ ತಾರೀಕು ನಡೆಯಲಿಕ್ಕಿದೆ. ಇವತ್ತು ಟ್ರೋಫಿಗಳ ಅನಾವರಣ ಕಾರ್ಯಕ್ರಮ ಕೂಡ ಇದೀಗ ನಡೆದಿದೆ. ಆತ್ಮೀಯರೇ, Bharat Cooperative Bank Mumbai Limited ಅರ್ಪಿಸುವ ಕರಾವಳಿ ಕರ್ನಾಟಕದ ಅಪ್ರತಿಮ ಸಂಗೀತ ರಿಯಾಲಿಟಿ ಸ್ಪರ್ಧೆ ದಾಯ್ಜಿವರ್ಲ್ಡ್ ಸ್ವರಸಾಗರ.
Congratulate uh, Kishu, Kishore for conducting this wonderful program. Uh, this event, I believe, is going on since uh, last May. And uh, when I see all these children and their dedication, I think uh, we have to give a salute to these boys. Well done. And I, there are three girls also. Congrats. Do it. All the best to you. And first of all, uh, keep singing, follow your dreams. You never know. This will lead you somewhere. And for all the satisfaction you get, best thing of your life. So once again, I thank you all for calling me on to invite this, uh, inaugurate this uh, trophy. Thank you very much.
ಈ ಒಂದು ಸಂಸ್ಥೆಯ ಆದರಣೀಭೂತರು, ಜೊತೆಗೆ ಕಲ್ಪನೆ ಅದಕ್ಕೆ ಕಾರಣೀಭೂತರು, ನಮ್ಮೆಲ್ಲರ ಒಂದು ಬೆನ್ನೆಲುಬು ಕಿಶೋರಣ್ಣನವರೇ, ಜೊತೆಗೆ ಎಲ್ಲ ನಮ್ಮ ಪ್ರೀತಿಯ ಸ್ಪರ್ಧಿಗಳೇ ಹಾಗೂ ಪೋಷಕರೇ. ಸರಿಸುಮಾರು ಒಂದೂವರೆ ವರ್ಷದ ಒಂದು ಸುದೀರ್ಘವಾದಂತಹ ಈ ಒಂದು ಸಂಗೀತ ರಿಯಾಲಿಟಿ ಶೋ ನಮಗೆಲ್ಲ ಕೂಡ ಗೊತ್ತಿದೆ. ಕೊನೆಯ ಹಂತದಲ್ಲಿ ನಾವು ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಪ್ರಥಮ ಬಹುಮಾನವನ್ನು ತಮ್ಮ ಕಡೆಗೆ ಒಲಿಸಿಕೊಳ್ಳುವಂತಹ ಮಹಾನ್ ಪ್ರತಿಭೆಗಳಿಗೆ ವಿಶೇಷವಾದಂತಹ ಒಂದು ಪ್ರೋತ್ಸಾಹಕವಾದಂತಹ ಈ ಒಂದು ಟ್ರೋಫಿಯನ್ನು ಅನಾವರಣಗೊಳಿಸುವಂತಹ ಕಾರ್ಯಕ್ರಮ. ಈಗೆಲ್ಲರೂ ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ ನಮ್ಮೆಲ್ಲ ಸ್ಪರ್ಧಿಗಳು. ಒಬ್ಬರಿಗಿಂತ ಒಬ್ಬರು ಹಾಡಂತೂ ನಾವು ನೋಡ್ತಾ ಇದ್ದೇವೆ, ಬಹಳ ಅದ್ಭುತವಾಗಿ ರಿಹರ್ಸಲ್ ಬರ್ ಬಂದಿದೆ. ಹಾಗೆ ಅದನ್ನು ಮುಂದಿನ ದಿನಗಳಲ್ಲಿ ಅವರು ಪ್ರಸ್ತುತಪಡಿಸ್ಲಿಕ್ಕಿದ್ದಾರೆ. ಹಾಗಾಗಿ ಈ ಒಂದು ಟ್ರೋಫಿ ಜೊತೆಗೆ ಗೆಲುವು, ಇಷ್ಟು ಜನ ಏಳು ಜನ ಏನಿದ್ದೀರಿ, ನಿಮ್ಮ ಗೆಲುವು ಇದು. ಹಾಗಾಗಿ ನಿಮಗೋಸ್ಕರವಾಗಿ ಈ ಒಂದು ಸುಂದರವಾದಂತಹ ಸನ್ಮಾರ್ಗವನ್ನು ಸಂಗೀತ ಕ್ಷೇತ್ರದಲ್ಲಿ ನಮ್ಮ ಕಿಶೋರಣ್ಣ ಹಾಗೂ ಅವರೆಲ್ಲ ಬಳಗ, ನಾವು ಜಡ್ಜಸ್ ಇರ್ಬೋದು ಅಥವಾ ತಾಂತ್ರಿಕ ಇರ್ಬೋದು ಅಥವಾ ಎಲ್ಲ ಪ್ರೋತ್ಸಾಹಕರು, ಇಲ್ಲಿ ಇರ್ತಕ್ಕಂತಹ ಎಲ್ಲ ಹಿಂಬದಿ ಏನು ಪ್ರೋತ್ಸಾಹಕರು, ಅವರೆಲ್ಲರ ಪ್ರೀತಿಯ ಕೊಡುಗೆಯಾಗಿ ಈ ಒಂದು ರಿಯಾಲಿಟಿ ಶೋ ನಡೀತು. ಹಾಗಾಗಿ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ಎಲ್ಲ ಸ್ಪರ್ಧಿಗಳಿಗೆ, ವಿಶೇಷವಾಗಿ ನಮ್ಮ ಕೆವಿನ್ ಸರ್ ಅವರಿಗೆ, ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿ ಅವರು ಕೂಡ, ಹಾಗಾಗಿ ಅಭಿನಂದನೆ ಸಲ್ಲಿಸುತ್ತಾ.